ಶರಣ ಸಂತತಿಗೆ ಸವೆವುದು ತುಂಬುದು. ನಾವು ಯಾರಿಗೆ ಮಾಡಬೇಕು, ಏನಾರ ಮಾಡ್ಬೇಕಾದ್ರೆ ಯಾರಿಗೆ ಮಾಡ್ಬೇಕು ಅನ್ನೋದು ಇದ್ರಾಗ ಹೇಳಕತ್ತಾರ. ಶರಣ ಸಮೂಹಕ್ಕೆ, ಸಂತತಿ ಅಂದ್ರೆ ಸಮೂಹ, ಶರಣ ಸಮೂಹಕ್ಕೆ ನಿಮ್ಮಲ್ಲಿರ್ತಕ್ಕಂಥ ಧನ ಕನಕ, ನಿನ್ನಲ್ಲಿರುವ ಶಕ್ತಿ, ನಿನ್ನಲ್ಲಿರುವ ವಿದ್ಯಾ, ನಿನ್ನಲ್ಲಿರುವ ಬುದ್ಧಿ, ನಿನ್ನಲ್ಲಿರುವಂತ ಆಯುಷ್ಯ ಅವರಿಗೆ ಸವಸ್ಬೇಕೆ ಹೊರತ ಹೆಂಡ್ರು ಗಂಡ್ರು ಮಕ್ಕಳು ಮನಿ ಮಾರ್ಕ ಸವಸಿದ್ರೆ ಏನು ಬರಂಗಿಲ್ಲ ನೋಡು ಅಂತ ಹೇಳ್ತಾರೆ. ಯಾ ಶರಣರಿಗೆ ಸಂಸ್ಥೆ ನೀನು ನಿನ್ನ ಧನ್ಯ ಆಗ್ತಿ, ಜೀವನ ಪಾವನ ಆಗ್ತದ. ಶರಣ ಸಂತತಿಗೆ ಸವಿಸ್ಬೇಕಂತ ತಿಳ್ಕೊಂಡನ ಕಾಶಿ ರಾಜ ರಾಜ್ಯ ಬಿಟ್ಟುಕೊಟ್ಟ ಶರಣರ ನಾಡಾಗಿರ್ತಕ್ಕಂಥ ಬಸವಣ್ಣನ ಸಮೀಪದೊಳಗ ಬಂದ್ಬಿಟ್ರು. ಮೋಳಿಗೆ ಮಾರಯ್ಯನ ಕಾಯಕವನ್ನು ವಹಿಸಿಕೊಂಡು ಅಲ್ಲಿ ಶರಣರ ಸೇವೆಯಲ್ಲಿ ತೊಡಗಿಸಿಕೊಂಡ್ರು. ರಾಜ ಬಿಟ್ಟು ಬಂದಾರ್ರಿ ಅವರು. ನಾವು ಮನೆ ಬಿಟ್ಟು ಬರಂಗಿಲ್ಲ, ಘಟಕ ಮನೆ ಬಿಟ್ಟು ಬರ್ರಿ ಅನ್ನಂಗಿಲ್ಲ. ನಾವು ಸುಮ್ ಸತ್ಸಂಗಕಾರ ಬರ್ರಿ ಅಂದ್ರೆ ಬರೋದಾಗಂಗಿಲ್ಲ. ಮನ್ಯಾಗೆಲ್ಲ ಕೆಲಸ ಇರ್ತಾವ್ರಿ, ಎಲ್ಲ ಇರ್ತಾವ, ಬಿಟ್ಟುಕೊಟ್ಟು ಹೆಂಗ್ ಬರಲಿ? ಸಾಯಕ್ಕನ ಕೆಲಸ ಬಂದ್ಬಿಡ್ತದ ನಮಗ, ಸಾಯಕ್ಕನ ಕೆಲಸ ಬಂದ್ಬಿಡಂಗಿಲ್ಲ. ಅದ್ರಾಗೆ ಬಿಟ್ಕೊಟ್ಟು ಬಂದು ಮಹಾತ್ಮರು ಸತ್ಸಂಗ ಇಟ್ಟಾರ, ಅದ್ರಾಗ ಬಂದು ಕೇಳಬೇಕು, ಅವ್ರ ಸೇವಾ ಮಾಡಬೇಕು, ಜನ್ಮ ಕಲ್ಯಾಣ ಮಾಡ್ಕೋಬೇಕು ಅನ್ನೋದೊಂದು ಬುದ್ಧಿ ನಮ್ಮ ಅಂತಕ್ ಬರ್ಬೇಕಾದ. ಅದರಿಂದ ಮನುಷ್ಯನ ಕಲ್ಯಾಣ ಹಾಕದ. ಸಲ್ಲಿಸ್ಬೇಕು ಯಾರಿಗೆ ಅಂತಿರಲ್ಲ ಸಂಸಾರದಾಗ ಪಾಪ ಸಾಯತನ ಹೆಂಡ್ರ ಮಕ್ಕಳಿಗೆ ಎಷ್ಟು ದುಡ್ಡು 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 ಹಣ್ಣಾಗಿ ಹೋಯ್ತು, ಕತ್ತಿ ಹಂಗ ದುಡಿತು, ಎಲ್ಲ ಮಾಡ್ತು, ಕೊನೆಗೆ ಏನು ಹೊಯ್ಲಿಲ್ಲ, ಖಾಲಿ ಕೈ ಹೋಯ್ತು ನೋಡ್ರಿ ಅಂತ ನೀವೇ ಅಂತೀರಿ. ಸತ್ತ ಬಳಿಕ ಅಂತೀರಿಲ್ಲ. ಈ ಮಾತು ಎಲ್ಲ ಬಾಯಾಗ ಬರ್ತದ. ಕತ್ತಿ ಹಂಗ ದುಡ್ದು ದುಡ್ದು ಹಣ್ಣು ಹಣ್ಣು ಹಣ್ಣಾಗಿ ಹೋಗಿ ಎಲ್ಲದಕ್ಕ ಬಿಟ್ಕೊಟ್ಟು ತಾವು ಒಂದೇ ಹೋಯ್ತು ನೋಡು ಅಂತೇವ್ ನಾವು. ಸತ್ಯ ಮಾತೇ ಅದು. ಆದ್ರೆ ನಾವು ಬಂದ್ ಅದನ್ನ ನಾವು ನಡ್ಸಂಗಿಲ್ಲ. ಅದಕ್ಕೆ ಯಕ್ಷನಿಗೆ ಒಂದು ಪ್ರಶ್ನೆ ಮಾಡಿದ್ನಂತ ಧರ್ಮ, ಯಕ್ಷ ಧರ್ಮನಿಗೆ ಒಂದು ಪ್ರಶ್ನೆ ಮಾಡಿದಂತ, ಕಿಮಾಶ್ಚರ್ಯ ಮದ ಪರಂ, ಜಗತ್ತಿನೊಳಗೆ ಆಶ್ಚರ್ಯಕರವಾದದ್ದು ಯಾವುದು ಅಂತ ಪ್ರಶ್ನೆ ಮಾಡಿದ. ಅದಕ್ಕ ಧರ್ಮ ಉತ್ತರ ಕೊಟ್ಟ. ನಾವೇನಾರು ಉತ್ತರ ಕೊಡ್ತಿರ್ಬೇಕು, ಆದ್ರೆ ಧರ್ಮ ಧರ್ಮವಂತ ಮನುಷ್ಯ. ಇವು ನೋಡ್ಬೇಕಾದ್ರೆ ಜ್ಞಾನಿಗಳ ಮಾತ, ಸಜ್ಜನರ ಮಾತ, ಮಹಾತ್ಮರ ಮಾತ, ಭಕ್ತಿ ಉಳ್ಳೋರ ಮಾತ, ಒಬ್ಬ ಪಾಮರನ ಮಾತ ಎಲ್ಲ ಬೇರೆ ಬೇರೆ ಇರ್ತಾವ. ಮನುಷ್ಯರು ಒಂದೇ ಇರ್ತಾವ, ಮಾತು ಅವೇ ಇರ್ತಾವ ಕರೆ, ಎಲ್ಲ ಮಾತು ಬೇರೆ ಆಗ್ತಾವ, ಮಾತು ಬೇರೆ ಇರ್ತಾವ. ಒಳಗಿಂದ ಅನುಭವದಿಂದ ಬಂದಿರತಕ್ಕಂತಹದ್ದು ಜ್ಞಾನಿಗಳದು, ಭಕ್ತ ಮಹಾಶಯರದು, ಸಜ್ಜನದ್ದು ಇರ್ತದ. ಸಾಮಾನ್ಯ ಮನುಷ್ಯ ಅವನದು ಅನುಭವನೇ ಇರ್ತದ, ಪ್ರಶ್ನೆನೇ ಇಲ್ಲ, ಆ ಅನುಭವ ಬೇರೆ.
ಹಂಗೆ ಅನುಭವಿಗಳು ಕೊಡುವಂತ ಉತ್ತರನೇ ಬೇರೆ. ಧರ್ಮ ಉತ್ತರ ಕೊಟ್ಟ. ಏನ್ ಉತ್ತರ ಕೊಟ್ಟ? ಕ್ಷಣ ಕ್ಷಣಕ್ಕ ಜೀವಿಗಳು ಸತ್ತ ಯಮಾಲಯ ಸೇರ್ತಾರ, ಬಂದ ಕೂಡಲೇ ನಾವು ಶಾಶ್ವತ ಇರ್ತೀವಿ ಅಂತ ತಿಳ್ಕೊಂಡು ಮತ್ತೆ ಅದ್ರಾಗೆ ತೊಡಗಿಸಿಕೊಳ್ತಾರಲ್ಲ, ಇದಕ್ಕಿಂತಲೂ ಆಶ್ಚರ್ಯಕರವಾದದ್ದು ಯಾವುದು ಅಂತ ಹೇಳ್ಬಿಟ್ಟ ಉತ್ತರ. ಅಹನ್ಯಹನಿ ಭೂತಾನಿ ಯಮಾಲಯಂ ಪ್ರವಿಶಂತಿ ಶೇಷಾಸ್ತಾತು ಮಿಚ್ಚಂತಿ ಕಿಮಾಶ್ಚರ್ಯ ಮತಃ ಪರಂ. ಕ್ಷಣ ಕ್ಷಣದ ಜೀವಿಗಳು ಸಾಯ್ತಾರ, ಯಮಸದನ ಸೇರ್ತಾರ, ಎಲ್ಲ ಬಿಟ್ಕೊಟ್ಟ ಯಮನ ಬೆನ್ನ ಹತ್ತಿ ಹೋಗ್ತಾರ. ಹೋಗ್ತಾರಿಲ್ರಿ, ನಿಮ್ಮೂರಾಗ ಹೋಗ್ಯಾರಿಲ್ಲ? ಎಲ್ಲ ಬಿಟ್ಟುಕೊಟ್ಟು ಯಮನ ಬೆನ್ನ ಹತ್ತಿ ಹೋಗ್ತಾರ. ಬ್ಯಾಡೋ ಹೋಗ್ಬೇಡ ಅಂತ ನೀವು 100 ಮಂದಿ ಬೆನ್ನ ಹತ್ತಿ ಜೋಗ ಮಾಡಿದ್ರು ಅವ್ನು ನಿಂದ್ರ ಪೈಕಿ ಅಲ್ಲ, ಹೋಗತ್ತಾರ. ಹೋದ್ರು ಹೋಗಲ್ಲ, ಅಳ್ತೀರಿ ಕರಿತೀರಿ, ಹೋದ ಹೋಗ್ತಾನ, ಬಂದ ಕೂಡಲೇ ಮತ್ತೆ ನಾ ಖಾಯಂ ಇರ್ತೀನಿ ಅಂತ ನಮ್ ಕೆಲಸ ನಡೀತಾವ. ಇದು ಆಶ್ಚರ್ಯನೇ ಅಲ್ಲ. ಹೋಗ ಮುಂದಿನ ಬುದ್ಧಿ ಬರ ಮುಂದಿರಂಗಿಲ್ಲ, ಬಂದ್ ಬರ ಮುಂದಿನ ಬುದ್ಧಿ ಮನ್ಯಾಗ ಒಂದ್ 2 ದಿನ ಹೋದ್ ಬಳಕಿರಂಗಿಲ್ಲ. ನಾವು ಹೆಂಗಿರ್ತದ ನೋಡ್ರಿ ಮನುಷ್ಯನ ಮರು ಅನ್ನೋದು ಹೆಂಗಿರ್ತದ. ಅದಕ್ಕೆ ಸ್ಮಶಾನದೊಳಗ ಇರುವಂತ ಬುದ್ಧಿ ಸದಾ ಕಾಲ ಇರ್ತಿತ್ತಂದ್ರ ಸ್ಮಶಾನದಾಗ ಪುರಾಣದಾಗ ಇವು ಎಲ್ಲ ಇರುವಂತ ಬುದ್ಧಿ ಕೊನೆತನ ಇರ್ತಿತ್ತಂದ್ರ ಕೋನ ಮುಚ್ಚತೆ ಬಂಧನ. ಯಾರು ಬಂಧನದಿಂದ ಬಿಡುಗಡೆ ಹೊಂದಿಕ್ಕಿಲ್ಲ, ಎಲ್ಲರೂ ಬಂಧನದಿಂದ ಬಿಡುಗಡೆ ಹೊಂತಾರ. ಬುದ್ಧಿ ನಮ್ಮಂತೆ ಶಾಶ್ವತ ಉಳಿಯಂಗಿಲ್ಲ. ಅದಕ್ಕನೇ ಅಂತಾರ ಮಹಾತ್ಮರು, ನಾವು ಹುಟ್ಟಿದೇವಿ, ನಾವು ಬೆಳೆದ, ನಮ್ ದೇವ್ರ ಆಯುಷ್ಯ ಕೊಟ್ಟಾನ, ಬುದ್ಧಿ ಕೊಟ್ಟಾನ, ಶರೀರ ಕೊಟ್ಟಾನ, ನಮ್ ಜನ್ಮಕ್ಕಾಗಿ ಏನೇನೋ ಧನ ಕನಕಗಳನ್ನ ಕೊಟ್ಟಾನ, ಯಾರಿಗೆ ಸವಿಸ್ಬೇಕು ಅಂತ ಅನ್ನೋದನ್ನ ನಮ್ಗ ತಿಳಿಸ್ಕೊಡಾಕ್ ಹತ್ತಾರ. ನಾವ್ ಯಾರ್ಯಾರಿಗೋ ಸವಸಾಕ್ ಹತ್ತೀವಿ, ಯಾರ್ಯಾರಿಗೋ ಅದ್ರ ಹಂಚಿ ಹದ್ದು ಮಾಡಾಕ್ ಹತ್ತೇವಿ, ಅದರಿಂದ ಬರೋ ಭಾಗ್ಯನೂ ಇಲ್ಲ, ಏನೋ ಒಂದು ಕೌಡಿ ಪುಣ್ಯನೂ ಇಲ್ಲ. ಗಾಡಿ ಹೋಗಕತ್ತ ನಾಯಿ ಹಿಂಗ್ ಓಡ್ತದ್ರಿ, ನೀವು ನೋಡಿರ್ಬೇಕು, ನಾಯಿ ಹಿಂಗ್ ಓಡ್ತದ, ಎಷ್ಟು ಕೆಲಸ ಅದಪ್ಪ ಮುಂದ ಅಂತ ದನ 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 ಓಡಾಕ್ ಹಿಡಿತದ, ಓಡ್ತದ. ಅದ್ ಮುಂದ್ ಹೋಗಿ ಏನ್ ಕೆಲಸ ಮಾಡ್ತದ? ಕೌಡಿ ಕೆಲಸ ಇಲ್ಲ, ಅಲ್ಲೇ ನಿಂದಿರ್ತದ ಬಂದು. ಹೌದಿಲ್ಲ? ಗಾಡಿಗಿನ್ನ ಮುಂದೆ ಓಡ್ಬೇಕಂತದ, ಓಡ್ತದ ಓಡ್ತದ, ಏನ್ ಕೆಲಸ ಇಲ್ಲ, ಕೌಡಿ ಕೆಲಸ ಇಲ್ಲ, ಸುಮ್ಮನೆ ನಿಂತು ಬಿಡ್ತದ. ನಾವು ಹಂಗೆ ಓಡಾಕತ್ತೀವಿ ಓಡಾಕತ್ತೀವಿ, ಎತ್ತನ ಓಡ್ತೇವೆ ಗೊತ್ತಿಲ್ಲ, ಕೌಡಿ ಕೆಲಸ ಇಲ್ಲ, ಏನ್ ಕೆಲಸ ಇಲ್ಲ, ಸುಮ್ಮನೆ. ಹಂಗನೆ ಇದ್ರೊಳಗೆ ಏನಾರ ನಾವು ಮನುಷ್ಯ ಜನ್ಮಕ್ಕೆ ಬಂದೀವಂದ್ರೆ ಏನಾರ ಒಂದು ಪುಣ್ಯ ಮಾಡು, ಏನಾರ ಒಂದು ಚಲೋ ಕೆಲಸ ಮಾಡು, ಏನಾರ ಒಂದು ಮಹಾತ್ಮರ ಹಂತ್ಯಾಗ ಬಂದ ಒಂದಿಟ್ಟು ನಾಲ್ಕು ಮಾತು ಕೇಳು, ಸಜ್ಜನಾಗಿ ಬದುಕ, ದೇವರನ್ನ ಕಾಣುವಂಥದ್ದು ಒಂದು ಒಳಗ ವಿಚಾರ ಹುಟ್ಲಿ ನಿನ್ನ ಒಳಗ. ಏನೂ ಇಲ್ಲ ಅಂದ್ರೆ ಬಂದಿ ಹಂಗೆ ಹೋದಿ ಅನ್ನಂಗಾಕದ. ಹಿಂಗಾದ್ರೆ ನಾವು ಶರಣರು ಬೈದಾರ.
ಬಹಳ ಬೈದಾರ ಶರಣರು. ಏನಂತಾರಂತ ಕೇಳಿದ್ರ ಹೆಂಡಗಿನ ಹುಳ ಅಂದಾರ. ಇನ್ನೇನ್ ಅನ್ಬೇಕ್ರಿ? ಶಿವಚಿಂತೆ ಶಿವ ಧ್ಯಾನವಿಲ್ಲದ ನರನು ಸೆಗಣಿಗೆ ಸಾವಿರ ಹುಳ ಹುಟ್ಟಿದಂತೆ, ಇದ್ದರೇನು ಶಿವ ಶಿವ, ಹೋದರೇನು ಶಿವ ಶಿವ. ನಾ ಬೈದಿಲ್ರೆ ಮತ್ತೆ ಇವ್ರ್ಯಾಕೆ ಬೈಕೋತ್ ಕುಂತಾರ ಅಂದಿರಿ ನಮ್ಗ ಅವುಗಳೇ. ಬಸವಣ್ಣನ ಮಾತಿದು. ಯಾಕೆ ಸಿಟ್ಟಿಗೆ ಬಂದು ಬೈಯಕತ್ತಾರ? ಅವರಷ್ಟು ಮೃದು ಹೃದಯ ಯಾರ್ದು ಅಲ್ಲ ಖರೆ. ಆದ್ರೂ ಸಹಿತ ಅವರೊಳಗ ಹೆಂಗ ಸಂತಾಪ ಎದ್ದ ಜನರನ್ನ ನೋಡಿ, ಇವ್ರು ಮಾಡುವಂತ ಈ ಕೆಲಸ ನೋಡಿ ಎಷ್ಟು ಹೇಳ್ಬೇಕಪ್ಪ, ಏನಾರ ಮಾಡ್ಬೇಕಿದು ಅಂತ ತಿಳ್ಕೊಂಡಿದ್ದು ಬೈದು ಹೇಳಕತ್ತಾರ. ಶಿವಚಿಂತೆ ಶಿವ ಧ್ಯಾನವಿಲ್ಲದ ನರನು ಸೆಗಣಿಗೆ ಸಾವಿರ ಹುಳ ಹುಟ್ಟಿದಂತೆ. ಹೆಂಡೆಗಿನ ಹುಟ್ಟತದ, ಹೆಂಡೆಗೆ ಸಂಸಾರ ಮಾಡ್ತದ, ಹೆಂಡೆಗೆ ಪ್ರಾಣ ಕೊಡ್ತದ. ಏನ್ ಅರ್ಥ ಅದ? ಹಂಗ ಅಜ್ಞಾನದೊಳಗ ಹುಟ್ಟಿ, ಅಜ್ಞಾನದೊಳಗ ಬದುಕಿ, ಭ್ರಮದೊಳಗ ಬದುಕಿ, ಅದು ವಿವೇಕ ಹೀನನಾಗಿ ಬದುಕಿ ಅದರಾಗೆ ಹೋದ್ರ ಹೆಳಕ ಉಳುಕ ನಮ್ಗ ಏನದ? ಮಹಾತ್ಮರಿಗೆ ದಾನ ಧರ್ಮ ಮಾಡು. ನೀ ಯಾರಿಗಾರ ಮಾಡಬೇಡ. ಕಳ್ಳರಿಗೆ, ಸುಳ್ಳರಿಗೆ, ಡೊಳ್ಳರಿಗೆ, ಡೊಂಬರಿಗೆ ಕೊಡುವವನು ಧರ್ಮಕ್ಕೆ ಎಳ್ಳಷ್ಟು ಕೊಡೋನು ಸರ್ವಜ್ಞ. ಕಳ್ಳರಿಗೆ, ಸುಳ್ಳರಿಗೆ, ಡೊಳ್ಳರಿಗೆ, ಡೊಂಬರಿಗೆ ಎಟ್ಟು ಕೊಡ್ತೇವಿ, ಹಂಗ ಧರ್ಮ ಕಟ್ಟು ಖರ್ಚು ಮಾಡ್ತೇವ ನಾವು. ಬಹಳ ವಿಚಿತ್ರದ ಲಗ್ನ ಕಾರ್ಡ್ ಮಾಡ್ತಾರ. ಮಾಡಿ ನಿಮ್ ರೊಕ್ಕದ ನಾಯಕ ಬೇಡಲ್ಲಿ, ನನಗೆ ಹೊಟ್ಟೆ ಕಿಚ್ಚಿಲ್ಲ. ಅವು ಸಾವಿರ ಸಾವಿರ ರೂಪಾಯಿ ಒಂದೊಂದು ಲಗ್ನ ಕಾರ್ಡ್ ಮಾಡ್ತಾರ. ಎದಕ್ಕೆ ಬರ್ತಾವ? ಅದು ಒಯ್ದ ನಿಮ್ಮ ಕನ್ನಡ ಹಂಗೆ ಇಟ್ಕೋತಾರೆ ಎಲ್ಲರೂ. ನಿಮ್ಮ ಮನ್ಯಾಗ ಯಾರ್ದಾರ ಮನ್ಯಾಗ ಕೊಟ್ಟವ್ರಿಗೆ ಇಟ್ಕೋತಾರೆ. ಮುಗೀತ. ಡೇಟ್ ನೋಡಿದ್ರು ಅಕ್ಷತ ಹಾಕಿದ್ರ ಮುಗಿತ. ಕಾರ್ಡ್ ಏನ್ ಕಿಮ್ಮತ್ತದ? ಅದೇ ಒಂದು ಬಡಬಗ್ಗರಿಗೆ, ಶರಣ ಸಂತರಿಗೆ ಒಂದಿಟ್ಟು ದಾನ ಮಾಡು, ಅದು ತಿಳಿಸ್ಕೊಡೋ ನಿನ್ನ ಪುಣ್ಯ ಬಂದಿತ್ತು.